ಮಾತಾಡ್ತೀನಿ. ಎಲ್ಪರ್ ಎಲ್ಲಿ? ಎಲ್ಪರ್ ಎಲ್ಲಿ? ರೇಷನ್ ಯಾವತ್ತು ಬಂತು? ಇವತ್ತೇ ಬಂದದಲ್ಲ? ಮತ್ತೆ ಯಾವತ್ತಿಂದ ಅದು ರೇಷನ್? ಮತ್ ಮೊದಲ ತಿಂಗಳದ್ದು ಯಾಕೆ ಹಂಚಿಲ್ಲ ಫಲಾನುಭವಿ?
ಇಲ್ಲ ಇಲ್ಲ ಇಲ್ಲ, ಮೇಡಮ್ ಅವ್ರದಂತೆಲ್ಲ ಮಾಡ್ಬೇಕ್ರಿ.
ಇರ್ಲಿ ಬಿಡು, ಮಾಡಿ.
ಯಾಕೆ ಸರ್ ಹಂಗೆ ಮಾಡ್ತೀರಿ?
ಏನ್ ಸಮಸ್ಯೆ ಏನು?
ಇಲ್ಲ, ನಾವು ಕೇಳಿ ನೋಡಕೈತ್ವ.
ನಾವು ಹೋದ್ರೆ ಆಟೋಕ್ಕೆ ಯಾಕೆ ಫುಡ್ ಇರ್ತಿದ್ರಿ? ನೀ ಬಾ, ನೀ ಹೊರಗ್ ಬಾ, ನೀ ಒಳಗ್ ಬಿಡು, ಬಾ ಒಳಗ್ ಬಾ, ಬಾ ಬಾ. ಇವ್ರೆಲ್ಲ ಕೇಳಿಕತ್ತಾರ ಊರ್ನವ್ರು, ನೀ ಹೊರಗ್ ಬಾ, ಊರಿನವ್ರೆಲ್ಲ ಕೇಳಿಕತ್ತಾರ, ಅವ್ರಿಗೆ ಆನ್ಸರ್ ಮಾಡು.
ಖಾಲಿ ಮಾಡ್ಯಾರ ಸಾಫ್ ಮಾಡತ್ತಿದ್ದೇವ್ರಿ. ರೂಮ್ ಬೇರೆ ಕಡೆ ನೋಡ್ತೇವ್ರಿ
ಆಟೋದಾಗ ಯಾಕೆ ಫುಡ್ ಹಾಕಿದ್ದಿ?
ಮೇಡಮ್. ನಾವು ಹಾಕಿಲ್ರಿ.
ಬಾ, ನೀ ಹೊರಗ್ ಬಾ, ಬಾ ಹೆಲ್ಪರ್. ಎಷ್ಟು ಸರಿ ಅಂತ ನಿಮ್ಗೆ ಕನ್ಸೆಷನ್ ಕೊಡೋದು? ಈ ಲಾಸ್ಟ್ ಟೈಮ್ ಇದೇ ಕೇಸ್ನಾಗ ಹೊರಗ್ ಬಂದಿರಿ, ಇಲ್ಲ ನೀವು ಬುದ್ಧಿ ಕಲಿಯಲ್ಲ ಅಂದ್ರೆ ಬಾರೆ ಹೊರಗ್ ಬಾ.
ಹಿಂದಿ ಬರ್ತಾ ಕನ್ನಡ ಬರ್ತೀವ?
ಏ ಮೇಡಮ್ ಅವ್ರು ಬಂದಾಗಲ ಬರ್ರಿ.
ಹೊರ ಬರ್ರಿ. ಕರ್ಲತಿಕ್ಕೆ ಹೊಟ್ಟೆ ನಿಮಗ.
ಹಾ,
ಬರ್ರಿ, ಹಾಕಿಲ್ ಖರೆ ಬರ್ರಿ. ತಪ್ಪು ಹೇಳ್ಬೇಕಂತ ಏನ್ ಮಾಡೋದು?
ಏನಾಗ್ಯದ ಅಂತ ಹೇಳ್ಬೇಕಲ್ಲ ಈಗ.
ಬರ್ರಿ, ರೂಮ್ ಖಾಲಿ ಮಾಡ್ತೀವಿ ಮೇಡಮ್.
ಅವ್ರಂತೂ ನೋಡ್ರಿ, ಊರವ್ರಂತೂ ಹೇಳಿಕತ್ತಾರ ನೀವು ಮಾರ್ಲಿಕ್ಕ ಆಟೋಕ್ ಹಾಕಿದ್ರಿ ಅಂತ.
ಇಲ್ಲ ಇಲ್ಲ, ನಾವು ಆಟಕ್ಕೆ ಹಾಕಿಲ್ ಮೇಡಮ್.
ಹೊರಗ್ ಬಂದ್ ಹೇಳಿ, ಹೇಳೋದಿತ್ತು.
ರೂಮ್ ಖಾಲಿ ಮಾಡ್ತೀವಿ.
ಬಾ ಹೊರಗ್ ಬಾ, ಪಬ್ಲಿಕ್ ಮುಂದೆ ಹೇಳ್ ಬಾ, ಬಾ ಪಬ್ಲಿಕ್ ಮುಂದೆ ಹೇಳ್ ಬಾ, ನೀ ಕತಿ ಹೇಳ್ಬೇಡ ನನ್ಗ.
ರೂಮ್ ಖಾಲಿ ಮಾಡ್ತೀವಿ.
ಬಾ
ತಪ್ಪಾಗ್ಯದ, ಬರ್ರಿ.
ಅಬ್ಬಾ
ಬರ್ರಿ ಹೊರಗ.
ಬಾ, ಹೊರಗ್ ಬಾ, ಹೊರಗ್ ಬಾ ಮಾ.
ಆ ಮೇಡಮ್ ಅವ್ರದ್ರ ಹೇಳೋದ್ ಕೇಳ್ರಿ.
ಆಕಿ ಹಿಂಗೇರಿ ಹೇಳಿದ್ ಒಟ್ಟು ಕೇಳಲ್ಲ.
ಇದಕ್ಕಿಂತ ಮುಂಚೆನು 22nd lock down same ಆಗಿತ್ತು ಮೇಡಮ್.
ಅದೇ ಕೇಸ, ಅದೇ ಕೇಸ್ ಆಗಿ ಕೋರ್ಟಿಗೆ ಅಡ್ಡಾಡಿ ಆಟ ತಗೊಂಡಳಕಿ ಈಗ ಮತ್ತನು ಅದೇ ಕತಿ ಅಂತಂದ್ರೆ ಬದ್ಲಾಗ್ಬೇಕಲ್ಲ. ಬದಲಾವಣೆನೇ ಇಲ್ಲ ನಿಮ್ ಬಗ್ಗೆ ಅಂತಂದ್ರೆ ಏನ್ ಹೇಳ್ತಾರ?
ಬರ್ರಿ ಹೊರಗೆ ಬರ್ರಿ. ಇಲ್ಲಿ ಹಾವು ಬಂದದ ಕತೆ ನೋಡ್ರಿ ಇದು. ಹಾವು ಬಂದ್ರೆ ಆಟೋದಾಗ ಸೇರಿಸ್ತಾರ.
ನಮಗೂ ತಲೆ ಆಗ್ತಾವ.
ನೀವರ ಬರ್ರಿ ಹೊರಗ. ಕರ್ಲತಿಕ್ಕೆ
ಬರ್ರಿ
ಏಮ ನೀ ಬಾ,
ಹೊಟ್ಟಲ್ಲ.
ಹೆಲ್ಪರ್ ಬರ್ರಿ, ನೀವು ಹೊರಗೆ ಬರ್ರಿ.
ನೀ ಬಾಮ್ಮ.
ಮೇಡಮ್ ಅವ್ರಿಗೆ ಏನಿಲ್ಲ, ಸಿವಿಯರ್ ಆಗಿ ಆಕ್ಷನ್ ತಗೊಂಡವ್ರು ಜೈಲಿಗೆ ಕಳಿಸ್ರಿ.
ಅದೇ FIR ಮಾಡ್ತೀನಿ ಇವಾಗ, FIR ಮಾಡ್ತೀನಿ. ನನ್ಗೂ
ಏ ಬರಮ್ಮ, ಹೊರ ಬರ್ರಿ, ಹೊರ
ಆಟ ಮಾಡ್ಲತ್ತಾರ ಅವ್ರು.
ಅಷ್ಟು ಚೀಲ್ ಇದ್ರೂ ಬರ್ತಾ ಇಲ್ಲ.
ಬರ್ರಿ.
WPC ಕರ್ತದಿತ್ತು ನೀವು.
ಕರ್ಸಿನ್ ಮೇಡಮ್, ಹೆಣ್ಮಕ್ಳು ಹೊರ ಹೊರ ಬರ್ರಿ. ಯಾಕೆ ಒಳಗೆ ನಿಂತ್ರಿ? ನಿಮ್ಮ ಅಧಿಕಾರಿ ಬಂದ್ರೆ ಗೊತ್ತಾಗಲ್ಲ.
ಯಾರಿಗೂ ಬೆಲೆ ಇಲ್ಲ ಈಗಿನ ಬಲ್ಲೆ, ಒಟ್ ರೆಸ್ಪೆಕ್ಟ್ ಮಾಡಲ್ಲ.
ಮೇಡಮ್ ನಾವು ಟೋಟಲ್ ನಾವ್ ಇಲ್ಲಿಗೆ ಬಂದ್ ಇಲ್ಲಿಂದ ಹೊರಗೆ ಬಂದಿವ್ರಿ. ಅದಕ್ಕೆ ಏನೋ ಒಂದ್ ತಪ್ಪಚ್ತಾರ ಇವ್ರಂದಿ.
ನಿಮಗ್ ಬಿಡ್ರಿ, ನಮಗ ರೆಸ್ಪೆಕ್ಟ್ ಮಾಡಲ್ಲಕಿ,
ಇಲ್ಲ ತಾವಾದ್ರ ಅಧಿಕಾರಿ ಇದ್ರೆ ತಾವ್ ಕರ್ಲತ್ತಾರ ಬರೋದಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಏನ್ ಬೆಲೆ ಕೊಡ್ತಾರ ಮೇಡಮ್ ಇವರು?
ಬರಲ್ಲಕಿ. ಬೆಲೆ ಕೊಡ್ತಾರೆ ಇವ್ರು. ಹಾ, ಅದಕ್ಕೆ ಇವಾಗ FIR ಮಾಡೋಣ. ಏನಾಯ್ತು ನಿಜ ಹೇಳು, ಸುಮ್ನೆ ನೀ ತಲೆ ತಿನ್ಬೇಡ.
ನಿಜ ಇಲ್ಲ ಮೇಡಮ್, ರೂಮ್ ಖಾಲಿ ಮಾಡ್ತೀವಿ ಮೇಡಮ್.
ಈಗ ನೀ ಕತೆ ಕಟ್ಬೇಡ, ನಿನ್ ಕತೆಗಳು ನನ್ಗೆಲ್ಲ ಗೊತ್ತು.
ಹೇಳ್ರಿ, ರೂಮ್ ಖಾಲಿ ಮಾಡ್ತೇವೆ ಮೇಡಮ್ ಅವರೇ.
ನಾನೇನ್ ಇವತ್ ನೋಡ್ಲತ್ತಿಲ್ಲ ನಿನ್ನ.
ಅದು ಹಿಟ್ಟದು ಇಂಥ ಬತ್ತು ಹಾವು ಬರೋ ಕಡೆ
ಹೌದಪ್ಪ, ಹಾವು ಇಲ್ಲಿ ಬಂತಂದ್ರೆ ಆಟೋಕ್ ಯಾಕೆ ಫುಡ್ ಹಾಕಿದ್ರಿ?
ಅದು ಬೇರೆ ಕಡೆ ಅಲ್ಲಿ ಇದಕ್ಕ ಬೇರೆ ರೂಮಿಗೆ ಒಯ್ಯಾರ ಅಂತ ಹೋಗಿದೆ ಮೇಡಮ್.
ಏಮ ಬಾ ಈ ಕಡೆ, ನೀ ಬಾ, ಈ ಕಡೆ ಬಾ, ಈ ಕಡೆ ಬಾ. ಯಾರ ರೂಮಿಗೆ ಅಲ್ಲ, ಹಾವು ಬಂತು ಅಂತ ಒಮ್ಮೆ ಹೇಳ್ತೀಯ.
ಬೇರೆ ಬೇರೆ ರೂಮ್ ನೋಡಿದೇವ್ರಿ, ಅಲ್ಲಿ ಬಿಡ್ತೆ ಅಂದಿರು. ಇದು
ಒಂದ್ ನಿಮಿಷ ಅಲ್ಲೇ ಇರು, ಅಲ್ಲೇ ಇರು, ಆಕಿ ನಿಂದ ಹೋಗ್ಬೇಡ.
ಏ ಮೇಡಮ್,
ಆಕೆ ಅಲ್ಲ ಟೀಚರ್ ಮಾತಾಡ. ನನಗ್ ಬಂದ ಅಲ್ಲಿ ಆಫೀಸ್ನಾಗ ಚೀರ್ತಿಯಲ್ಲ ಜೋರ್ ಜೋರು, ಮೊನ್ನೆ ಸಪಳಸ್ಕೊಂತ ಬಂದಿಲ್ಲ. ಹಾ, ಈಕಿಗೆ ಏನ್ ಎದುರು ಹಾಕೊಂಡ್ರೆ ಯಾರು ಜೀವಂತ ಇರೋದೇ ಇಲ್ಲ ಅಂತ, ಅವ್ರಿಗೆ ಏನಾದ್ರೂ ಆಗ್ಬಿಡುತ್ತಂತ ಗಂಡ ಮಕ್ಕಳಿಗೆಲ್ಲ ಈ ತರ ಸಪಳಿಸ್ತಾಳ ಈಕಿ. ನಾವೇನಾರ ಆಕ್ಷನ್ ತಗೊಳಕ್ ಹೋದ್ರ.
ಇದಕ್ಕಿಂತ ಮುಂಚೆ ಆದಾಗ ಗಲ್ಯಾಗ ಇದ್ದಿದ್ದ ಹುಡುಗರಿಗೆಲ್ಲ ಸುಳ್ಳು ಸುಳ್ಳು ಕೇಸ್ ಹಾಕಿ ಅವರಿಗೆಲ್ಲ ಓಡಾಡ್ಸಾರ ಮೇಡಮ್ ಕೋರ್ಟಿಗೆ. ಮಾಡೋದೇ ಹಲ್ಕ ಕೆಲಸ. ಮತ್ ಈಗ ಇಲ್ದೋದ್ರ ನಾವೇನ್ ಇವ್ರಿಗೆ ಹೇಳಿಲ್ರಿ, ಮೊದಲು ತಿಳಿಸಿ ಹೇಳಿದ್ವಿ, ಹಂಗ್ ಮಾಡ್ಬೇಡ್ರಿ, ಲಿಮಿಟ್ನಾಗ ಇರ್ರಿ, ಲಿಮಿಟ್ ಕ್ರಾಸ್ ಮಾಡ್ಬೇಡ್ರಿ ಅಂತ.
ಹಾ, ನೀವ್ ಅಲ್ಲೇ ಜಾಯ್ನ್ ಆದ್ಮೇಲೆ ಎಷ್ಟ್ ಕಂಪ್ಲೇಂಟ್ ಬಂದು ಎಷ್ಟ್ ಬಂದು ಹೋಗ್ಲಿ ಬಿಡು, ಬದ್ಲಾಗ್ತೀಯ ಬದ್ಲಾಗ್ತೀಯ ಅಂತಂದ್ರ ನಿನ್ ಬದ್ಲಾಗ ಜನ್ಮನೇ ಅಲ್ಲ ನಿಂದು. ನೀನ್ ಒಬ್ಬಾಕಿಲ್ಲಿಂದ ಇಡೀ ಪ್ರಾಜೆಕ್ಟ್ ಕೆಟ್ಟ ಹೆಸರು ಈ ತರ ಮಾಡೋದ್ರಲ್ಲಿಂದ. ಏನ್ ನಡೀತಿದ್ ನೀನಾರ ಹೇಳ, ಬಿಡು ಮಾಡಿ.
अब क्या करना पड़े?
करने का नहीं ऐसा नहीं।
हाँ सर,
आप ले
तुमको कौन बोला इधर ये लेके जाओ बोल के?
कौन थोड़ा थोड़ा ले ले को जाता रखते, थोड़ा थोड़ा उन्हें रखते हैं।
आपको कौन बोले? नहीं, उन्होंने रखते थोड़ा थोड़ा बोले तो पूरा थैले भर के सील खोले सो नहीं है जी, किसके पेट पे मारना बोल रहे?
फिर
नहीं, आप लेके जाना नहीं।
कैसा रख दिया बोलते हैं वो।
नहीं, लेके जाओ, कौन है टीचर, कौन है हेल्पर, कौन है, उनको बात करते मैं।
फिर
क्या है दिन दहाड़े लूट रहे लोगों को। ये पूरा सील है, एक्सपायर हो जाता पूरा सील पे का ನೋಡೋದು, ವಿಡಿಯೋ ಮಾಡೋ ಸಿಲ್ಲವ ನೋಡಿ, ಎಷ್ಟ್ ಸಿಲ್ಲವ ನೋಡು ಒಂದ ಎರಡು.
अमन रख दे, छोड़ दे छोड़ दे।
पूरा जिला वाले पूरा जिला ಹೊಡೆದಿಂದಿಲ್ಲ ಅವು.
नहीं जी, तुमको तो मालूम है ना जी।
क्या? हाँ, मैं क्या बोलूं?
अरे उन्होंने मैं बुलाया उनको,
नहीं, आप नहीं लेके जाना, मालूम है सो ऐसे ऐसे
मैं क्या कहीं की चीज का मालूम होता है।
उनको क्या मालूम होता।
मालूम है ना जी, दिख रहा ना पूरा सील पे क्या एक्सपायर हो जाता तो।
अब कैसा है निकाल दिया वो।
ए मैं कौन जी निकालो बोलने वाला, लेके जाओ।
फिर देखो महिले के है वैसा कुछ भी नहीं, वो कुछ भी नहीं काम है।
मैं महले का नहीं हूँ, मैं जा रहा था, क्या लेके जा रहे बोले तो ಅಂಗನವಾಡಿ ಅದು ಹತ್ತಂದ್ ಬಿ ಮಾಡ್ಕೋ ವಿಡಿಯೋ.
हाँ वो
ಅಂಗನವಾಡಿ ಬೋರ್ಡ್ ಇಲ್ಲ ಏನಿಲ್ಲ, ಮಕ್ಕಳಿಗೆ ಕೊಡೋಕ ತಾಯಿ ಗರ್ಭಿಣಿ ತಾಯಿದವ್ರಿಗೆ ಕೊಡೋದಲ್ಲ, ಬಾಯಿ ಬಿಡಿ ಇರ್ತಾರೆ.
ಪೂರಾ ಟ್ರ್ಯಾಕ್ಟರ್ ತಂದು ತುಂಬ್ಕೊಂಡ್ದಾವೆ ಕಂಡಂದ್ರ ಈಗ ಹೆಂಗ್ ಹೊಡಿತಾರೆ?
एक मिनट,
ಸಿಸ್ಟಮ್
क्या बड़े मालूम है, बच्चों को नहीं मिल रहा खाने के वास्ते, इसलिए वो
ಅಲ್ಲಿ ಒಳಗ್ ನಡಿ, ವಿಡಿಯೋ ಮಾಡಿ ನಡಿ, ವಿಡಿಯೋ ಕಟ್ ಮಾಡಬೇಡ ಯಾವ್ದೇ ಕಾರಣಕ್ಕೆ, ವಿಡಿಯೋ ಕಂಟಿನ್ಯೂ ಚಾಲು ಇಡು.
अरे वो क्या है देखो खाली,
ನಾವು ಚೀಲ
ಹಾ
ಯಾಕೆ ಒಯ್ಯಲ್ಲ ಪಾಪ ಅವ್ರು ಮಾಡ್ತಾವ ತಿಂತಾವ ಅಂತ.
ये क्या है देखो तुम।
ಈಗ ಟ್ರ್ಯಾಕ್ಟರ್ ತುಂಬ್ಕೊಂಡು
रहने का क्या है, पूरा भरने को जा रहा है पूरा यही है पूरा उसमें।
वो है जी, ये आटा नहीं चलता ये।
ये है क्या? नहीं, नहीं चलता बोलो तो सप्लाई कौन कौन कर रहा है उसको बोलना ना, एक्सपायर कैसे होता है?
सर वो भैंसों का, भैंसों को लग गया को डालती हूँ।
ये भैंसों को देने का है, ये बच्चों का नहीं, भैंसों को देने का है।
हाँ हाँ, भैंसों का है जैसा भी है। अरे
नहीं, मेरी बात सुनो आपको, ये देने का भैंसों को देने का है क्या बच्चों को खिलाने का है?
अरे
ये ನೋಡು, ಕರ್ನಾಟಕ ಸರ್ಕಾರ ಉಚಿತ ಸರಬರಾಜು ಮಾರಾಟಕ್ಕಿಲ್ಲ, ಮೇ 2025.
बच्चों का है क्या देखो तो।
ಮಹಿಳಾ ಪೂರಕ ಪೌಷ್ಟಿಕ ತಯಾರಿಕೆ ಕೇಂದ್ರ.
निकाल दो, छोड़ दे, छोड़ दे जान दो।
ये जो प्रेग्नेंट लेडी है नहीं, उनको खिला बोल के है, भैंसों को डालो बोल के नहीं है।
वो ना होता जी, वो एक दो पैकेट रखे हैं उन्होंने, वो भैंसों का छे साहब। तो इतना हरासमेंट नको करो साहब।
एक मिनट, हरासमेंट नहीं, एक मिनट, मैं डीएस को बात करते हैं, एक मिनट इधर दो।
हाँ छोड़ो, जरूरत नहीं है वैसा। अगर करो बोले तो करेंगे ना, तो छोड़ डालो, निकाल रहे।
नहीं करो छोड़ो नहीं, बोलने का नहीं है।
हाँ करो, केस करना है तो सब करो, उसमें क्या है बोल को।
नहीं सुनो जी, मेरा क्या।
हाँ।